ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಆ ದಿವ್ಯವಾದ ದೇಹ ಅತ್ಯಂತ ಶುಭ ಮಂಗಳಪ್ರದವಾಗಿದೆ. ಗುರುಗಳಲ್ಲಿ ಜ್ಞಾನವು ಎಷ್ಟು ಅಧಿಕವಾಗಿರುತ್ತೋ ದೇಹದ ಲಕ್ಷಣವೂ ಕೂಡ ಅಷ್ಟೇ ಅಧಿಕವಾಗಿರುತ್ತೆ ಅಂತ ಶಾಸ್ತ್ರವು ಕೊಂಡಾಡುತ್ತೆ. ದೇವತೆಗಳಲ್ಲಿ ಆ ಸೌಂದರ್ಯ ಉತ್ತಮ ದೇವತೆಗಳಲ್ಲಿ ಹೆಚ್ಚು ಹೆಚ್ಚಾಗಿರುತ್ತೆ. ಯಾವ ದೇವತೆಗಳಲ್ಲಿ ಜ್ಞಾನ, ಭಕ್ತಿ ಮೊದಲಾದ ಗುಣಗಳು ಹೆಚ್ಚಾಗಿರುತ್ತೋ ಆ ದೇವತೆಗಳಲ್ಲಿ ದೇಹದ ಲಕ್ಷಣವೂ ಕೂಡ ಅಧಿಕವಾಗಿರುತ್ತೆ ಎಂಬುದಾಗಿ ಶಾಸ್ತ್ರವು ಹೇಳುತ್ತೆ. ಅದೇ ರೀತಿಯಾಗಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಆ ದಿವ್ಯವಾದ ದೇಹ ಅತ್ಯಂತ ಮಂಗಳಪ್ರದವಾಗಿದೆ, ಶುಭಮಯವಾಗಿದೆ. ಆದ್ದರಿಂದಲೇ ದಾಸರು ಕಾಯೋ ಎನ್ನ ಶುಭಕಾಯ ಎಂಬುದಾಗಿ ಸಂಬೋಧನೆಯನ್ನು ಮಾಡ್ತಾರೆ. ಇಂತಹ ಪರಮ ಮಂಗಳ ದೇಹವನ್ನು ಹೊಂದಿರುವಂತಹ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರನ್ನು ಹಗಲಿರುಳು ನಾನು ಭಜಿಸುವೆನು. ಕಾಯೋ ಮಾಯಾತಮಕೆ ಚಂದ್ರ. ಮಾಯಾತಮಕೆ ಅಂದರೆ ಮಾಯೆ ಅಂತಂದರೆ ಅದೊಂದು ಇಂದ್ರಜಾಲ ವಿದ್ಯೆ. ಮಾಯೆ ಇಲ್ಲದ್ದನ್ನು ಹೇಳಿಕೊಂಡು ಕೂತ್ ಕೂತ್ಕೊಳ್ತಾರಲ್ಲ ಅಂಥವರಿಗೆ ಮಾಯಾವಿದ್ಯೆ ಅಧಿಕವಾಗಿರುತ್ತಂತೆ. ಒಬ್ಬ ಇಂದ್ರಜಾಲ ಮಾಡುವವನು ಕುಂಬಳಕಾಯಿ ಇರೋದಿಲ್ಲ, ಆದರೆ ಕುಂಬಳಕಾಯಿ ಇರುವಂತೆ ಎಲ್ರಿಗೂ ತೋರಿಸ್ತಾನೆ. ಹಾಗೆಯೇ ಇಲ್ಲದ್ದನ್ನು ಹೇಳುವಂಥದ್ದು, ಅದು ಶಾಸ್ತ್ರದಲ್ಲಿ ಇಲ್ಲದ್ದನ್ನು ಹೇಳುವಂತಹ ವ್ಯಕ್ತಿಗಳು ಆಗಬಹುದು. ಹಾಗೆ ವೇದದಲ್ಲಿ ಇಲ್ಲದ್ದನ್ನು ವೇದ ಹೇಳುತ್ತೆ ಅಂತ ಹೇಳುವಂತಹ ಮಿಥ್ಯಾ ಮತಗಳು ಕೂಡ ಆಗಬಹುದು. ಇಂತಹ ಮಿಥ್ಯಾ ಮತಗಳಿಗೆ ಚಂದ್ರನಂತೆ ಇದ್ದಾರೆ ಗುರುರಾಯರು. ಚಂದ್ರ ಏನು ಮಾಡ್ತಾನೆ? ತಮಸ್ಸನ್ನು ಪರಿಹಾರ ಮಾಡ್ತಾನೆ, ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡ್ತಾನೆ. ಹೆಚ್ಚು ಯಾಕೆ? ನಮ್ಮಲ್ಲೇ ಇರುವಂತಹ ಮಾಯಾ ತಮಸ್ಸು, ಇಲ್ಲದ್ದನ್ನು ಬೆಳಿಗ್ಗೆಯಿಂದ ರಾತ್ರಿಯ ತನಕ ಕೊಚ್ಚಿಕೊಳ್ಳುವ ಸ್ವಭಾವವು ನಮ್ಮದಾಗಿದೆ. ನಾವು ಮಾಡಿರೋದಿಲ್ಲ, ಎಲ್ಲವನ್ನೂ ನಾನು ಮಾಡಿದೆ ಅಂತ ಹೇಳಿಕೊಳ್ತೇವೆ. ಹಾಗೆಯೇ ನಮ್ಮಲ್ಲಿ ಯಾವುದೇ ಗುಣಗಳು ಇರೋದಿಲ್ಲ, ಆ ಗುಣ ನನ್ನಲ್ಲಿ ಇದೆ ಅಂತ ನಾವು ಪ್ರಶಂಸೆ ಮಾಡಿಕೊಳ್ತೀವಿ. ಇದುವೇ ಮಾಯಾ ತಮಸ್ಸು, ಇದುವೇ ಇಂದ್ರಜಾಲ, ಇದುವೇ ನಮಗೆ ನಾವು ಮಾಡಿಕೊಳ್ಳುವಂತಹ ಆತ್ಮವಂಚನೆ. ಇದೇ ಬಹುದೊಡ್ಡ ದುರ್ಗುಣ. ಇಂತಹ ಇದು ಇದು ಕೇವಲ ದುರ್ಗುಣ ಅಷ್ಟೇ ಅಲ್ಲ, ಇದು ದೊಡ್ಡ ತಮಸ್ಸು, ಅಂಧಕಾರ, ಅಜ್ಞಾನ. ಇದನ್ನು ನಮ್ಮ ದೇಹದಲ್ಲಿ ತುಂಬಿಕೊಂಡು ನಾವು ಗುರುರಾಯರನ್ನು ಭಕ್ತಿಯಿಂದ ಭಜಿಸ್ತೀವಿ ಅಂತ ಹೇಳಲಿಕ್ಕೆ ಹೇಗೆ ಸಾಧ್ಯ? ಆದ್ದರಿಂದ ಪ್ರಾಮಾಣಿಕವಾಗಿ ನಾವು ಜೀವನದಲ್ಲಿ ನಡೆಯಬೇಕು ಅಂತಂದರೆ ಯಾವತ್ತೂ ಕೂಡ ಸುಳ್ಳನ್ನು ಪ್ರತಿಪಾದನೆ ಮಾಡಬಾರ್ದು, ಸುಳ್ಳನ್ನು ಹೇಳುವ ಮತಗಳನ್ನು ಆಶ್ರಯಿಸಬಾರ್ದು, ಸುಳ್ಳು ಹೇಳುವವರ ಸಹವಾಸವನ್ನು ಕೂಡ ಮಾಡಬಾರ್ದು.
ಆದ್ದರಿಂದಲೇ ಮಾಯಾ ತಮಕೆ ಚಂದ್ರ ಗುರುರಾಯ ಎಂಬುದಾಗಿ ಅನಂತಾದ್ರೀಶರು ಅವರನ್ನು ಕೊಂಡಾಡ್ತಾರೆ. ಯಾರು ಹೀಗೆ ಹೇಳ್ತಾರೋ ಅಂಥವರ ತಮಸ್ಸೆಲ್ಲವನ್ನು, ಅವರಲ್ಲಿರುವಂತಹ ಈ ದೋಷವನ್ನು ಚಂದ್ರನಂತೆ ನಾಶ ಮಾಡ್ತಾರೆ. ಎಲ್ಲೂ ಹಿಂಸೆ, ಯಾರಿಗೂ ಹಿಂಸೆ ಆಗದಂತೆ, ಯಾರಿಗೂ ಅದರಿಂದ ಮನಸ್ತಾಪ ಆಗದಂತೆ ಆ ಮಾಯಾ ತಮಸ್ಸನ್ನು ಪರಿಹರಿಸಿ ಮನಸ್ಸಿಗೆ ಮುದವನ್ನು ನೀಡುವಂಥ ಗುರುರಾಯರ ಕಾರುಣ್ಯಕ್ಕೆ ಇದಕ್ಕಿಂತ ಜ್ವಲಂತ ದೃಷ್ಟಾಂತ ಮತ್ತೊಂದು ಬೇಕೇ?